Hi hello, welcome back to our channel. ನೀವು ನೋಡ್ತಾ ಇದ್ದೀರಾ ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸು. ಇವತ್ತು ಶಾಪಿಂಗ್ದು ನಿನ್ನೆ ವಿಡಿಯೋ ಹಾಕಿದ್ನಲ್ವಾ, ಅಂದರೆ ಲೈಕ್ 3 to 4 days ಆಯ್ತೇನೋ ಆ ವಿಡಿಯೋದು. ಆ್ಯಕ್ಚುಲಿ ವ್ಲಾಗ್ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. 3 ಪಾರ್ಸಲ್ ಇದೆ, ಚಿಕ್ಕದು ಪುಟಾಣಿದು. ಸೊ ಇದನ್ನು ಮಕ್ಕಳಿಗೆ ಯೂಸ್ ಆಗುವಂಥದ್ದನ್ನು ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಇವತ್ತಿನ ಈ ಶಾಪಿಂಗ್ ಹಾಲ್ ಒಂದು ಪುಟ್ಟದಾಗಿರುತ್ತೆ, ಆದರೂ ನಿಮ್ಮ ಮಕ್ಕಳಿಗೆ ಯೂಸ್ಫುಲ್ ಆಗುತ್ತೆ. ಸೊ ನಿಮ್ಗೆ ಏನಾದರೂ ಬ್ಲಾಗ್ ಇಷ್ಟ ಆಗಿ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂತ ಅಂದರೆ ಏನು ಮಾಡಬೇಕು, ಬ್ಲಾಗನ್ನು ಲೈಕ್ ಮಾಡಬೇಕು ಆ್ಯಂಡ್ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಬೇಕು. ಯಾರಿಗೆಲ್ಲ ಈ ಪ್ರಾಡಕ್ಟ್ಗಳ ಲಿಂಕ್ ಬೇಕು ಅದನ್ನು ಸಹ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ, ಅಥವಾ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಾನು ಅಲ್ಲೂ ಸಹ ರಿಪ್ಲೈ ಮಾಡ್ತೀನಿ. ಸೊ ಹಾಗಿದ್ರೆ ತಡ ಯಾಕೆ, ಇವತ್ತಿನ ಮೀಶೋ ಅನ್ಬಾಕ್ಸಿಂಗ್ ವಿಡಿಯೋನ ನಾನು ಶುರು ಮಾಡೋಣ, ಓಕೆನಾ?
ಫಸ್ಟಿಗೆ ಈ ಪುಟಾಣಿದೇನು ಅಂತ ತೋರಿಸ್ಬಿಡ್ತೀನಿ. ಸೊ ಫಸ್ಟಿಗೆ ಬಂದ್ಬಿಟ್ಟು ಇದು ಈ ಪುಟಾಣಿದು. ಸೊ ಇದು ಸ್ಟಿಕ್ಕರ್ಸ್ ನಾವು ಫ್ರಿಜ್ ಮೇಲೆಲ್ಲ ಅಂಟಿಸ್ಬೋದು. ಇದನ್ನು ನಾನು ಫ್ರಿಜ್ ಮೇಲೆ ಮ್ಯಾಗ್ನೆಟ್ ಮಾಡ್ತೀನಲ್ಲ, ಆವಾಗ ತೋರಿಸ್ತೀನಿ. ಸೊ ಈ ಥರದ್ದು ಒಂದು 4 ಕೊಟ್ಟಿದ್ದಾರೆ. ಸೊ ಯಾವ್ಯಾವುದು ಅಂತ ಹೇಳಿ ನಿಮಗೆ ಫ್ರಿಜ್ ಮೇಲೆ ನಾನು ಟ್ಯಾಗ್ ಮಾಡಬೇಕಾದ್ರೆ ತೋರಿಸ್ತೀನಿ. ಆ್ಯಂಡ್ ಇನ್ನು ಸೆಕೆಂಡ್ ಒನ್ ಬಂದ್ಬಿಟ್ಟು, ಇವಾಗೆಲ್ಲ ಸ್ಕೂಲ್ಗಳೆಲ್ಲ ಸ್ಟಾರ್ಟ್ ಆಗಿದೆ ಅಲ್ವಾ, ಮಕ್ಕಳಿಗಂತೂ ನ್ಯಾಪ್ಕಿನ್ಸ್ಗಳು ಬೇಕೇ ಬೇಕು. ಸೊ ನಾನು ಪ್ಯಾಕ್ ಆಫ್ 6 ನ್ಯಾಪ್ಕಿನ್ಸ್ಗಳನ್ನು ತರಿಸಿದ್ದೀನಿ. ತುಂಬಾ ಅಂದರೆ ಸೈಜ್ ತುಂಬಾ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕು ಅಂದರೆ ತೊಗೊಳ್ಳಿ ಆಯಿತಾ. ನೋಡಿ ನನ್ನ ಕೈಯಲ್ಲಿ ಎಷ್ಟು ಉದ್ದ ಬರ್ತಾ ಇದೆ ಅಂತ ನೀವು ನೋಡ್ಬೋದು. ಇದರಲ್ಲಿ 6 ಕಲರ್ಸ್ ಇದೆ, ನೋಡ್ಬೋದು ನೀವು. ಆ ಕಲರ್ಸು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೊ 6 ಕಲರ್ಸ್ ಬರುತ್ತೆ. ಸೊ 6 ಒಂದೇ ಪ್ರೈಸು. ಸೊ ಇದ್ರ ಪ್ರೈಸ್ ಎಲ್ಲ ನಾನು ಬರ್ತಾ ಇರುತ್ತೆ, ನೋಡ್ಬೋದು ನೀವು ಅಲ್ಲಿ. ಸೊ ಇದು ನಮ್ಮ ಸೆಕೆಂಡ್ ಪ್ರಾಡಕ್ಟು. ಆ್ಯಕ್ಚುಲಿ ಇದು ಮಕ್ಕಳ ಲಂಚ್ ಬಾಕ್ಸಿಗೆ ಬಹಳ ಯೂಸ್ ಆಗುತ್ತೆ. ನನ್ನ ಹತ್ರ ಜಸ್ಟ್ ಒಂದು 2 ಇಟ್ಕೊಂಡಿದ್ದೆ ನಾನು ಆಯಿತಾ. ಆ ಎರಡರಲ್ಲಿ ದಿನ ಬಿಟ್ಟು ದಿನ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕಾಗಿತ್ತು. ಲೈಕ್ ಮಕ್ಕಳಂದ್ಮೇಲೆ ಅಷ್ಟೇ ಅಲ್ವಾ, ಗಲೀಜು ಮಾಡ್ಕೊ ಬರ್ತಾ ಇರ್ತಾರೆ, ನಾವು ಕ್ಲೀನ್ ಮಾಡ್ತಾ ಇರಬೇಕು. ಹಾಗಾಗಿ ಸೊ ಇದು ಸೆಕೆಂಡ್ ಪ್ರಾಡಕ್ಟು. ಇನ್ನು ಮೂರನೇದು ಬಂದ್ಬಿಟ್ಟು ಇದು ಮಕ್ಕಳಿಗೇನೆ. ಇನ್ನು ಕೊನೆಯದು, ಮೂರನೇದು ಆ್ಯಂಡ್ ಕೊನೆಯದು ಟಂಟಡಾನ್. ಇದು ಲಂಚ್ ಬ್ಯಾಗು. ನೋಡೋಕೆ ಚಿಕ್ಕದಾಗಿ ಅನ್ನಿಸ್ಬೋದು ನಿಮಗೆ, ನೋಡಿ ಈ ಥರ ಕಾಣಿಸ್ತಾ ಇದೆ. ಆಯಿತಾ? ಆದರೆ ಇದನ್ನ ಓಪನ್ ಮಾಡಿ ನಾನು ಆರ್ಗನೈಸ್ ಮಾಡಿದಾಗ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ತೀನಿ. ಇದರಲ್ಲಿ ಕಲರ್ ಆಪ್ಷನ್ಸ್ ತುಂಬಾ ಇದೆ, ಬಟ್ ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ಹಾಗಾಗಿ ನಮ್ಮ ಫ್ರಿಜ್ ಕಲರ್ ನೋಡಿ. ಸೊ ಇದ್ರೊಳಗಡೆ ನೋಡಿ ಈ ಥರ ಇದೆ, ಏನೊಂಥರ ಸಿಲ್ವರ್, ಇದು ಬಿಸಿ ಇರುತ್ತೆ ಯಾವಾಗೂ ಲಂಚು. ಸೊ ನೋಡಿ ಈ ಥರ, ಸೊ ಈ ಥರ ಇದೆ. ಸೊ ಈ ಮೂರು ಪ್ರಾಡಕ್ಟನ್ನು ಎಕ್ಸ್ಪೆಷಲಿ ಮಕ್ಕಳಿಗೆ ಯೂಸ್ ಆಗುವಂತಹ ಪ್ರಾಡಕ್ಟ್ಗಳನ್ನು ನಾನು ತರಿಸಿರೋದು. ಇವಾಗಂತೂ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗೋದ್ರಿಂದ ನಿಮಗೂ ಯೂಸ್ ಆಗುತ್ತೆ. ಸೊ ಈ ಮೂರಲ್ಲಿ ಯಾವುದಾದ್ರೂ ಲಿಂಕ್ ಬೇಕು ಅಂತಂದರೆ ನೀವು ಕಮೆಂಟ್ ಮಾಡಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಮೆಸೇಜ್ ಮಾಡಿ. ನಾನು ಇನ್ಸ್ಟಾಗ್ರಾಮಲ್ಲಾದರೆ ಡೈರೆಕ್ಟ್ ಲಿಂಕ್ ಕಳಿಸ್ಬೋದು, ಯೂಟ್ಯೂಬಲ್ಲಿ ಆ ಥರ ಲಿಂಕೆಲ್ಲ ಹಾಕೋ ಹಾಗಿಲ್ಲ. ಬೇಕಿದ್ರೆ ನಾನು ಕೋಡ್ಗಳನ್ನು ಹಾಕಿರ್ತೀನಿ, ನೀವು ಚೆಕ್ ಮಾಡಿ ತಗೊಬೋದು. ಸೊ ಇದೊಂದು ಪುಟಾಣಿ ಶಾಪಿಂಗ್ ಹಾಲು. ನಿಮ್ಮೆಲ್ರಿಗೂ ಹೇಗೆ ಅನ್ನಿಸ್ತು ಇವತ್ತಿನ ಶಾಪಿಂಗ್ ಹಾಲ್? ಮೇ ಬಿ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಬೇಕು. ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Lots of love. Thank you so much watching friends. See on my next vlog. Bye bye.